ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಶಾಲೆ ಹೆಸರು ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ನಾವು ಮಾಡುತ್ತಿರುವುದು ಅಲ್ಲಮ ಪ್ರಭುಗಳು ಮತ್ತು ಅಕ್ಕ ಮಹಾದೇವಿಯವರ ನಡುವಿನ ಒಂದು ಸಂವಾದ ಕಿರುನಾಟಕ.
ಬೀದರ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಬಸವ ಕಲ್ಯಾಣ ಕ್ಷೇತ್ರದ 12ನೇ ಶತಮಾನದಲ್ಲಿ ಬಸವಣ್ಣನವರು ಸಾಮಾಜಿಕ ಕ್ರಾಂತಿಕಾರಕ ಬದಲಾವಣೆಯನ್ನು ತಂದು ಅನುಭವ ಮಂಟಪವನ್ನು ಸ್ಥಾಪಿಸಿದರು ತಂಗಿ.
ಹೌದಕ್ಕ, ಹೌದೌದು. ಎಲ್ಲಾ ಧರ್ಮದ ಶರಣರು, ಕವಿಗಳು ಮತ್ತು ತತ್ವಜ್ಞಾನಿಗಳು ಸೇರುತ್ತಿದ್ದ ಒಂದು ಸಾಮಾಜಿಕ ಧಾರ್ಮಿಕ ಸಂಸತ್ತು. ಎಲ್ಲಾ ಜಾತಿಯ, ಎಲ್ಲಾ ವೃತ್ತಿಯ ಜನರು ತಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಎಲ್ಲರೊಂದಿಗೆ ತಮ್ಮ ಅನುಭವಗಳನ್ನು ಹಂಚಿಸಿಕೊಳ್ಳುತ್ತಿದ್ದಾರೆ ಅಕ್ಕ.
ಹೌದವ್ವ, ಹೌದೌದು. ಅಕ್ಕ ಮಹಾದೇವಿಯವರು ಕನ್ನಡದ ಪ್ರಥಮ ಮಹಿಳಾ ಕವಿಯತ್ರಿಯಾಗಿದ್ದಾರೆ. ಸ್ತ್ರೀವಾದಿ ಚಳುವಳಿಯ ನಿಜವಾದ ಪ್ರತಿಪಾದಕಿಯಾಗಿ ಅಕ್ಕರೆಯ ಅಕ್ಕ ಚಿಕ್ಕ ವಯಸ್ಸಿನಲ್ಲೇ ಸಕಲ ಸುಖವನ್ನು ತ್ಯಜಿಸಿ ಅಕ್ಕ ಎದುರಿಸಿದ ಪರೀಕ್ಷೆಗಳು ಬಹಳಷ್ಟು. ಸಾಕ್ಷಾತ್ ಶಿವಮಲ್ಲಿಕಾರ್ಜುನನ್ನು ಪತಿಯೆಂದು ಸ್ವೀಕರಿಸಿ ಜಗತ್ತನ್ನು ಧಿಕ್ಕರಿಸಿ ಕೇಶಾಂಬರೆಯಾಗಿ ನಡೆದ ಅಕ್ಕ. ಅಕ್ಕ ಹಲವಾರು ಭಕ್ತರಿಗೆ ಮಾದರಿಯಾಗಿದ್ದಾರೆ ತಂಗಿ.
ಹೌದೇನಕ್ಕ? 12ನೇ ಶತಮಾನದಲ್ಲಿ ಶಿವಶರಣ ಅಲ್ಲಮ ಪ್ರಭು ಅರಸು ಮನೆತನದಲ್ಲಿಯೇ ಹುಟ್ಟಿ ಬೆಳೆದವನಾದರೂ ಮನೆ ಬಿಟ್ಟು ಬಸವ ಕಲ್ಯಾಣಕ್ಕೆ ಬಂದು ಅನುಭವದಲ್ಲಿ ಶೂನ್ಯ ಸಿಂಹಾಸನದ ಅಧ್ಯಕ್ಷರಾಗುತ್ತಾರೆ ಅಕ್ಕ.
ಹೌದವ್ವ, ಹೌದೌದು. ಆ ಅನುಭವ ಮಂಟಪದಲ್ಲಿ ಇಂದು ಅಲ್ಲಮ ಪ್ರಭುಗಳು ಮತ್ತು ಅಕ್ಕ ಮಹಾದೇವಿಯವರ ಸಂವಾದದ ಮೂಲಕ ಹೆಣ್ಣಿಗೆ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟರೆ ಎಂತಹ ತುತ್ತ ತುದಿಯನ್ನು ತಲುಪಬಹುದೆಂದು ತೋರಿಸಿಕೊಟ್ಟ ಮಹಾವೈರಾಗ್ಯ ನಿಧಿ. ಸ್ತ್ರೀ ಕುಲಕ್ಕೆ ಅವಳ ಸತ್ವ ಪರೀಕ್ಷೆಯನ್ನು ಹೇಗೆ ಮಾತಾಡುತ್ತಾರೆ ಎಂಬುದನ್ನು ಎಲ್ಲರೂ ಕಣ್ತುಂಬಿಕೊಂಡು ಧನ್ಯರಾಗೋಣ. ನಡಿ ತಂಗಿ, ನೋಡೋಣ.
ನಡಿಯಕ್ಕ,
ನೋಡೋಣ.
ಅಕ್ಕ ಮಹಾದೇವಿಯವರಿಗೆ, ಅಕ್ಕ ಮಹಾದೇವಿಯವರಿಗೆ, ಅಕ್ಕ ಮಹಾದೇವಿಯವರಿಗೆ, ಅಕ್ಕ
ಮಹಾದೇವಿಯವರಿಗೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಬಸವಣ್ಣನವರಿಗೆ ಶರಣು ಶರಣಾರ್ಥಿಗಳು.
ಶರಣಾರ್ಥಿಗಳು.
ಪ್ರಭುದೇವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿಗಳು.
ನಿಲ್ಲು, ತುಂಬು ಯೌವನದ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಎಂದರೆ ಮುನಿಯವರು ನಮ್ಮ ಶರಣರು. ನಿನ್ನ ಪತಿಯ ಹೆಸರು ಹೇಳಿದರೆ ಬಂದುಕೊಳ್ಳಿರೋ, ಅಲ್ಲವಾದರೆ ತೊಲಗುತ್ತಾಯೇ. ನಮ್ಮ ಶರಣರ ಸಂಘ ಸುಖದಲ್ಲಿ ಸನ್ನಿಹಿತ ಬಯಸುವೆಯಾದರೆ ನಿನ್ನ ಪತಿ ಯಾರೆಂಬುದು ಹೇಳ ಎಲೆಯವ್ವ.
ಅದನ್ನೇ ಅರಿಯುವ ಪ್ರಯತ್ನದಲ್ಲಿದ್ದೆ.
ಸಾವಿಲ್ಲದ ಕೇಡಿಲ್ಲದರೂ ಇಲ್ಲದ ಚೆಲುವಂಗೆ ನಾನೊಲಿದೆ, ನಾನೊಲಿದೆ. ಎಡೆಯಿಲ್ಲದ ತಡೆಯಿಲ್ಲದ.
ಇಲ್ಲದ ತೆರೆಯಿಲ್ಲದ ಕುರು ಇಲ್ಲದ ಚೆಲುವಂಗೆ ನಾನೊಲಿದೆ. ಎಲೆ ಅವ್ವಗಳಿರ, ಸಾವಿಲ್ಲದ ಕೇಡಿಲ್ಲದ ರೂ ಇಲ್ಲದ ಚೆಲುವಂಗೆ ನಾನೊಲಿದೆ, ನಾನೊಲಿದೆ. ಎಡೆಯಿಲ್ಲದ ತಡೆಯಿಲ್ಲದ ತೆರೆಯಿಲ್ಲದ ಕುರು ಇಲ್ಲದ ಚೆಲುವಂಗೆ ನಾನೊಲಿದೆ. ಭಯವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗೊಲಿದೆ ನಾನು. ಸೀಮೆ ಇಲ್ಲದ ನಿಸ್ಸೀಮಂಗೊಲಿದೆ ನಾನು. ಜವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗೊಲಿದೆ ನಾನು. ಸೀಮೆ ಇಲ್ಲದ ನಿಸ್ಸೀಮಂಗೊಲಿದೆ ನಾನು. ಚನ್ನ ಮಲ್ಲಿಕಾರ್ಜುನನೆಂಬ ಗಂಡನಿಗೆ ಮಿಗೆ ಒಲಿದೆ. ಎಲೆ ಅವ್ವಗಳಿರ, ಎಲೆ ಅವ್ವಗಳಿರ.
ಮಾತಿನಲ್ಲೇನೋ ವೈರಾಗ್ಯ ತೋರುತ್ತಿರುವೆ. ನಿಜ ವೈರಾಗ್ಯ ನಿನ್ನದಾಗಿದ್ದರೆ ದೇಹ ದಿಗಂಬರವಾಗಿದ್ದರೂ ಗೌಣೇಂದ್ರಿಯಗಳನ್ನು ಕೂದಲಿನಿಂದ ಮರೆ ಮಾಡುವ ಕಾರಣವೇನಿತ್ತು?
ಕಾಯ ಹಣ್ಣಾಗಿದ್ದರೆ ಮಾತ್ರ ಸೀರೆ ಎಂಬ ಸಿಪ್ಪೆಯನ್ನು ಕಳಚಲು ಬರುವಂತೆ ವೈರಾಗ್ಯ ಭಾವ ಬಲಿತಿದೆ. ಆದ್ದರಿಂದಲೇ ಸೀರೆ ಎಂಬ ಸಿಪ್ಪೆಯನ್ನು ಕಳಚಲು ಸಾಧ್ಯವಾಗಿದೆ.
ಈ ಹಾರೈಕೆಯ ಉತ್ತರ ಬೇಡ. ವೈರಾಗ್ಯ ಭಾವ ಅಳವಟ್ಟಿದ್ದರೆ ದೇಹ ದಿಗಂಬರವಾಗಿದ್ದರೂ ಗೌಣೇಂದ್ರಿಯಗಳನ್ನು ಕೂದಲಿಂದ ಮರೆ ಮಾಡುವ ಕಾರಣವೇನಿತ್ತು?
ನನಗಾಗಿ ಅಲ್ಲ, ನಿಮಗಾಗಿ.
ಆ ನಮಗಾಗಿ?
ಹೌದು, ನಿರ್ವಿಕಾರ ಸ್ಥಿತಿ ಅಳವಡದ ಸಾಧಕರಿಗೆ ಕಾಮನ ಮುದ್ರೆಯನ್ನು ಕಂಡು ವಿಕಾರವಾಗಬಾರದೆಂದು ಮುಚ್ಚಿರುವೆ.
ಆಹಾ, ಎಂತಹ ಉತ್ತರ, ಎಂತಹ ವೈರಾಗ್ಯವಿದು! ಕಾಮನ ಕ್ರೋಧಗಳ ಆಗಾರವಾದ ದೇಹದಲ್ಲಿಟ್ಟುಕೊಂಡು ನಿರಂಜನವಾದ ದೇವರನ್ನು ಕೂಡಲು ಸಾಧ್ಯವೇ?
ಸೀರೆ ಎಂಬ ಸಿಪ್ಪೆಯನ್ನು ಕಳಚುವಾಗಲೂ ಆಸ್ಪದವಿತ್ತು. ನಾನಾದರೂ ಆ ಶಿವನಿಗೆ ಅರ್ಪಿಸಿಬಿಟ್ಟಿರುವೆ. ಇನ್ನು ಈ ಪ್ರಸಾದ ಕಾಯಕ್ಕೆ ಕೆಡಲು ಅವಕಾಶವೆಲ್ಲಿ?
ಸಿಪ್ಪೆ ಇದ್ದರೆ ಹಣ್ಣಿಗೆ ಕ್ರಿಮಿಕೀಡೆಯಿಂದ ರಕ್ಷಣೆ, ಸೀರೆ ಇದ್ದರೆ ಸ್ತ್ರೀಗೆ ಶೀಲ ರಕ್ಷಣೆ. ಅದನ್ನೇ ಕಳಚಿಬಿಟ್ಟರೆ?
ದೇಹದಲ್ಲಿದ್ದು ದೇಹ ಗುಣವಳಿದುಕೊಂಡರೆ ದೇವನೊಡನೆ ಭಾವ ಸಮರಸ ಸಾಧ್ಯ. ನಾನು ಅವನಲ್ಲಿ ಒಂದಾಗಿರುವೆ.
ನಾವೆಲ್ಲ ಅಜ್ಞಾನಿಗಳೆಂದು ಭಾವಿಸಿದಂತಿದೆ. ನಾನು ಸತ್ತೆನೆಂದು ಹೆಣ ಕೂಗಿದುಂಟೆ? ಹೆಪ್ಪಿಟ್ಟ ಹಾಲು ಸಿಹಿಯಾಗುವುದುಂಟೆ? ಆತ್ಮಾನುಭೂತಿ ಹೊಂದಿದವನು ಶಬ್ದಮುಗ್ಧನಾದನು. ಮಾತು ಅಜ್ಞಾನಿಯ ಲಕ್ಷಣ.
ನಿದ್ರೆ ಅರ್ಧ ಸಾವು. ಸತ್ತಂತೆ ಕನಸು ಕಂಡು ಮನುಷ್ಯ ಎಚ್ಚರಗೊಂಡ ಬಳಿಕ ನಾನು ಸತ್ತಿದ್ದೆ ಎಂದು ಹೇಳುವುದಿಲ್ಲವೇ? ಹೆಪ್ಪಿಟ್ಟ ಹಾಲು ಹುಳಿಯಾಗಿ ಮೊಸರಾದಂತೆ ಕಂಡರೂ ತುಪ್ಪವಾದಾಗ ಸಿಹಿಯಾಗದೆ?
ನೀನು ಮಾತಿನ ಜಾಣೆ. ತುಂಬುವಾಗ ಸದ್ದು ಮಾಡುವ ಬಿಂದಿಗೆ ತುಂಬಿದಾಗ ಮೌನ ತಾಳದೆ?
ಕೊಡ ತುಂಬುವಾಗ ಸದ್ದು ಮಾಡದು, ಆದರೇನಂತೆ? ತನ್ನಲ್ಲಿರುವ ನೀರನ್ನು ಸುರಿಯುವಾಗ ಮತ್ತೆ ಸದ್ದು ಮಾಡದೆ?
ನಿಜ ನಿಜ.
ಹಾಗೆಯೇ ಸಿದ್ಧಪುರುಷ ಮೌನಿಯಾಗಿದ್ದರೂ ತನ್ನ ದಿವ್ಯಾನುಭವಗಳನ್ನು ಇತರರಿಗೆ ಬಿತ್ತರಿಸುವಾಗ ಮಾತನಾಡುವನು. ಹಾಗೆ ನನ್ನದು ಈ ಸ್ಥಿತಿ ಎಂದು ವಿನಯವಾಗಿ ಹೇಳುವೆ.
ಭಲೆ ಭಲೆ, ವೀರ ವೈರಾಗ್ಯ ನಿಧಿಯೇ, ಬಾಪು ಬಾಪು, ಶರಣ ಜನರ ಕಣ್ಮಣಿ, ನೋಡಲಿಕ್ಕೆ ಸ್ತ್ರೀರೂಪ, ಅಂಗಾಂಗವೆಲ್ಲ ಶಿವರೂಪ, ಜಗನ್ಮಾತ ಜಗದಕ್ಕ ನೀನು. ಶ್ರೀ ಮಹಾದೇವಿ ಅಕ್ಕನ ಪಾದಗಳಿಗೆ ನಮೋ ಎಂದೆನು. ಅವ್ವ, ನಾನಿಷ್ಟು ಪರೀಕ್ಷಿಸೆಂದು ನೊಂದುಕೊಳ್ಳಬೇಡ. ನಿನ್ನ ನಿಜ ಸ್ವರೂಪ ಪ್ರದರ್ಶಿಸಲು ಈ ನಾಟಕ.
ಚಂದನವನ್ನು ಕಡಿದು ಕೊರೆದು ತೇದೋಡೆ ತನ್ನ ಕಂಪನ್ನು ಬಿಡುವುದು ನನ್ನ ಹಿತಕ್ಕೆಂದೇ ಈ ಪರೀಕ್ಷೆಯೆಂದು ಮನಗಂಡೆ ಸ್ವಾಮಿ, ಮನಗಂಡೆ.
ಸಂಗನ ಬಸವಣ್ಣನ ಪಾದವ ಕಂಡೆನಾಗಿ, ಸಂಗನ ಬಸವಣ್ಣನ ಪಾದವ ಕಂಡೆನಾಗಿ, ಎನ್ನ ಅಂಗ ನಾಸಿಯಾಯಿತು, ಎನ್ನ ಅಂಗ ನಾಸಿಯಾಯಿತು. ಸಂಗನ ಬಸವಣ್ಣನ ಪಾದವ ಕಂಡೆನಾಗಿ, ಸಂಗನ ಬಸವಣ್ಣನ ಪಾದವ ಕಂಡೆನಾಗಿ, ಎನ್ನ ಅಂಗ ನಾಸಿಯಾಯಿತು, ಎನ್ನ ಅಂಗ ನಾಸಿಯಾಯಿತು. ಚನ್ನ ಬಸವಣ್ಣನ ಪಾದವ ಕಂಡೆನಾಗಿ, ಚನ್ನ ಬಸವಣ್ಣನ ಪಾದವ ಕಂಡೆನಾಗಿ, ಎನ್ನ ಪ್ರಾಣ ನಾಸಿಯಾಯಿತು, ಎನ್ನ ಪ್ರಾಣ ನಾಸಿಯಾಯಿತು. ಪ್ರಭುವೇ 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 ಪ್ರಭುವೇ. ಧನ್ಯವಾದಗಳು.